ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕರಿಗೆ ಶರಣು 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 ಶರಣಾರ್ಥಿ. BASAVANNA ನುಡಿತಾರೆ, ನುಡಿದಿರ ಮುತ್ತಿನ ಹಾರದಂತಿರಬೇಕು, ನುಡಿದಿರ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದಿರ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದಿರ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನಂತಲೇವನಯ್ಯ. ನೋಡ್ರಿ, ನುಡಿದ್ರೆ ಮುತ್ತಿನ ಹಾರದಂತಿರ್ಬೇಕಂತ. ಹೆಂಗೆ ಮುತ್ತಿನ ಹಾರ ಎಷ್ಟು ಚಂದ ಪೋಣಿಸಿರ್ತಾರೆ, ಹಂಗೆ ನಮ್ಮ ಮಾತು ಹಂಗೆ ಪೋಣಿಸ್ದಂಗೆ ಇರ್ಬೇಕು. ಇನ್ನು ನುಡಿದಿರ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕು. ಮಾಣಿಕ್ಯ ಇಟ್ರೆ ಹಂಗೆ ಭಗ್ಗಂತ ಬೆಳಕು ಕೊಡ್ತೈತೆ ನೋಡ್ರಿ. ಹಂಗೆ ನಮ್ಮ ಮಾತು ಬೇರೆಯವರ ಜೀವನದೊಳಗೆ ಬೆಳಕು ಕೊಡೋ ಹಂಗಿರ್ಬೇಕು. ಈಗ ನಮ್ಮ SHARANARA VACHANAGALU ನಮ್ಮ ಜೀವನದಾಗ ಹೆಂಗೆ ಬೆಳಕು ಕೊಡ್ತಾವ ನೋಡ್ರಿ, ಹಂಗೆ ನಮ್ಮ ಮಾತು ಬೇರೆಯವ್ರ ಜೀವನದೊಳಗೆ ಬೆಳಕು ಹಚ್ಚೋಂಗಿರ್ಬೇಕು. ಇನ್ನು ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು. ಸ್ವಾಮಿ ವಿವೇಕಾನಂದ್ರ ಅಮೇರಿಕಾಕ್ಕೆ ಹೋದ್ರೆ ಅಲ್ಲಿ ಅವರ ಭಾಷಣದ ಫಸ್ಟ್ ವರ್ಡ್ಸ್ ಏನಂತ ಸ್ಟಾರ್ಟ್ ಮಾಡಿದಂದ್ರೆ, my dear brothers and sisters. ಅಷ್ಟಂದಿದ್ದಕ್ಕೆ ಯಾವ ಮನೆ ಚಪ್ಪಾಳೆ ಬಿದ್ದು ಗುರ್ತೇನ್ರಿ ಅವರಿಗೆ, ಸಿಕ್ಕಾಪಟ್ಟೆ ಚಪ್ಪಾಳೆ ಬಿದ್ದು. ನಮ್ಮ ಮಾತು ಹಿಂಗಿರ್ಬೇಕು. ಆಮೇಲೆ ಕೊನೆಗೆ ಅಂತಾರೆ ಏನು, ನುಡಿದಿರ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು. ನುಡಿದಿರ ಲಿಂಗ ಮೆಚ್ಚಿ ಹೌದು ಹೌದು ಇರಬೇಕಂದ್ರೆ ಹೆಂಗೆ ಮಾತಾಡ್ಬೇಕು? ಅರಿವಿನಿಂದ ಮಾತಾಡ್ಬೇಕು, ಪರಿಸ್ಥಿತಿ ತಕ್ಕ ಮಾತಾಡ್ಬೇಕು. ಇಲ್ಲೊಬ್ಬ ಭಾಷಣಕಾರ ಇದ್ದಾರಿ, ಅವ ಹೆಂಗೆ ಭಾಷಣ ಮಾಡ್ತಿದ್ದ ಅಂದ್ರೆ, ಅವ್ರ ಅದನ್ನು ಮಾಡಾಕ ಭಾಳ ಇದನ್ನು ಮಾಡ್ಯಾರ, ಅವ್ರು ಅದನ್ನ ಇದನ್ನ ಮಾಡ್ಬೇಕಂದ್ರೆ ಏನೇನು ಅದನ್ನ ಇದನ್ನ ಮಾಡ್ಯಾರ, ನಂಗೆ ಇದನ್ನೆಲ್ಲ ನೋಡಕತ್ರ ನಂಗೆ ಇದಾಗಿಬಿಟ್ಟೈತಿ. ಏನಾಯ್ತು ಮಾತ್ರ ಮಾತಿವ. ಇದನ್ನು ಕೇಳಿ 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 ಒಬ್ಬ ವ್ಯಕ್ತಿ ಹಂಗೆ ಬರೆದು ಕೊಟ್ಟ, ಮಾರಯ್ಯ ನೀ ಹಗಲೆಲ್ಲ ಅದನ್ನ ಇದನ್ನ ಇದನ್ನ ಅದನ್ನ ಅನ್ನಕ್ಕೆ ಹೋಗಬೇಡ, ಬರೆದು ಕೊಡ್ತೀನಿ ಎಷ್ಟು ಮಾತಾಡ. ಆದ್ರಿ ಬರೆದು ಕೊಟ್ಟ. ಹೋದಾರಿ, ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಇತ್ತು, ಇವನ್ ಗೆಸ್ಟಾಗಿ ಕರ್ಸಿದ್ರು. ಹೋದ ಅಲ್ಲ ಅನ್ನ ಸ್ಟಾರ್ಟ್ ಮಾಡಿದ. ನನಗೆ ಭಾಳ ಖುಷಿ ಆಗೈತಿ, ಊರಿಗೆ ಒಂದೊಂದು ಈ ಥರ ಬಸ್ ಸ್ಟ್ಯಾಂಡ್ ಇರ್ಬೇಕು, ಇದಕ್ಕೇನು ಬೇಕು ಆ ವ್ಯವಸ್ಥೆ ನಾನು ಮಾಡ್ತೇನೆ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಯಾ ಮನೆ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಮುಂದೆ ಹಿಂಗೆ ನಮ್ಮ BASAVA TVಗೆ ಬಂದಾರಿ, ಅಲ್ಲಿ ಬಂದಂದ, ನನಗೆ ಭಾಳ ಖುಷಿ ಆಗೈತಿ, ಊರಿಗೆ ಒಂದೊಂದು ಬಸ್ ಈ ಥರ BASAVA TV ಇರ್ಬೇಕು, ಇದಕ್ಕೇನು ಬೇಕು ಆ ವ್ಯವಸ್ಥೆ ನಾನು ಮಾಡ್ತೀನಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಆ ಚಪ್ಪಾಳೆ ಚಪ್ಪಾಳೆ. ಹಿಂಗೆ ಮುಂದೆ ಅಕ್ಕನ ಬಳಗಕ್ಕೆ ಹೋದಾರಿ, ಅಲ್ಲಿ ಇದನ ಅಂದ, ನನಗೆ ಭಾಳ ಖುಷಿ ಆಗೈತಿ, ಊರಿಗೆ ಒಂದೊಂದು ಈ ಥರ ಅಕ್ಕನ ಬಳಗ ಇರ್ಬೇಕು. ಇದಕ್ಕೇನು ಬೇಕು? ಆ ವ್ಯವಸ್ಥೆ ನಾನು ಮಾಡ್ತೀನಿ, don't worry ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಿಂಗೆ ಒಂದು ಊರು ಯಜಮಾನ ಸತ್ತಿದ್ದಾರಿ. ಅಲ್ಲಿ ಹೋಗ ಅಂದ, ನನಗೆ ಭಾಳ ಖುಷಿ ಆಗೈತಿ, ಊರಿಗೆ ಒಬ್ರೊಬ್ರು ಈ ಥರ ಯಜಮಾನ್ರ ಸಾಯ್ಬೇಕು. ಇದಕ್ಕೇನು ಬೇಕು? ಆ ವ್ಯವಸ್ಥೆ ನಾನು ಮಾಡ್ತೀನಿ, ತೋಲಿ ಕೆಡಿಸ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ನೋಡ್ರಿ, ಮಾತ್ರ ಮಾತ, ಅದಕ್ಕೆ ಅರಿವಿನಿಂದ ಮಾತಾಡ್ಬೇಕ. ಚಪ್ಪಾಳಿ ಬಿಡು ಜಗದಾಗ ಏನು ಬಿದ್ದು ಅಲ್ಲಿ ಬಡಗಿ ಬಿದ್ದು. ಅದಕ್ಕೆ ನುಡಿದಿರ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು. ಇನ್ನು ಈ ಮಾತಾತ್ರಿ. ಇನ್ನು ಅಂಟಿಗಳು ಮಾತಾಡ್ತಿರ್ತಾರೆ. ಅವ್ರು ಹೆಂಗಂದ್ರೆ ಎಲ್ಲಿ ಒಂದು ಗುಂಪು ಕಟ್ಕೊಂಡು ನಿಂತು ಬಿಡ್ತಾರೆ, ಅಲ್ಲೊಂದು ಮೀಟಿಂಗ್ ಆದ ಸ್ಥಾಪನೆ ಆತ ತಿಳ್ಕೊಂಡು ಬಿಡ್ಬೇಕು. ಹಿಂಗೋ ಬಂಟಿ ತಲೆ ಕೆಟ್ಟ ಮಾತಾಡಕತ್ತಿದ್ರಿ. ಏನಂತೆ, ಕೈ ಕರ್ತಿ ಕರ್ಬರ ಉಣ್ಕೋತ ಹಂಗೆ ಕರ್ತಿ ಹಂಕೋತ ಹಿಂಗೆ ಕರ್ತಿ ಉಣ್ಕೋತ ದೋದ ದಪ್ಪ ದಪ್ಪ ಬಡ್ಸಿಡ್ದಿ ಹಂಕೋಯ್ಕ ಹರ್ಚಾದ್ರಮ್ಮ ಹರ್ಚಾದ್ರೆ ಕಾಲ್ ಕಾಯ್ತು ಮುತಿಕನೆ ಮುತಿಕಾಯ್ತು ಕಾಲ್ ಕೊನೆ ಗುಂಗಡ ಮೇ ಗುಂಗಡ ಗೊಯ್ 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 ಗೊಯ್. ಡಾಕ್ಟರ್ ಕೈ ಹಿಡಿದು ಪೂಛತಾ, ಇಂಥ ಇಂಥ ಗುಳ್ಳೆ ಹೆಂಗೆ ಉಟ್ಯ? ಮೈ ಬೋಲ್ತಿ ಗುಂಗಾಡ ಕಾಟೆ ಗುಳ್ಳೆ ಉಟ್ಯಾ. ಅದಕ್ಕೆ ಹಿಂಗೆ ಮಾತಾಡಕ್ಕೆ ಹೋಗ್ಬಾರ್ದು. ಹಿಂಗೆ ಮಾತಾಡಿದ್ರೆ ಲಿಂಗ ಮೆಚ್ಚಿ ಹೌದೌದು ಅನ್ನಂಗಲ್ಲ. ಇನ್ನು ನೆಕ್ಸ್ಟ್, ನುಡಿ ಒಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನನ್ ತೊಳೆಯವನಯ್ಯ. ನೋಡ್ರಿ, ಬೇರೆ ವಿಷಯಕ್ಕೆ ಹೋಗೋದು ಬೇಡ, ನನ್ನ ವಿಷಯನ ನಾನು ಹೇಳ್ತೀನಿ. ನಾ ಇಷ್ಟೆಲ್ಲ ಮಾತಾಡ್ತೀನಿ, ನಾ ಅದ್ರ ತಕ್ಕ ನಡಿಲಿಕ್ಕಂದ್ರೆ ನೋ ಯೂಸ್. ಅದಕ್ಕೆ BASAVANNAವರ ಅಂತಾರೆ, ನುಡಿ ಒಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನನ್ ತೊಲೆವನಯ್ಯ. ನೋಡ್ರಿ, ನಾವೀಗ ನುಡಿತೀವಿ, ಆ ನುಡಿ ಒಳಗೆ ಭಾಗವಹಿಸುವ ಪ್ರಮುಖರು ಯಾರು ಮಾತಾಡ್ತೀವಿ, ಅದ್ರೊಳಗೆ ಭಾಗವಹಿಸುವ ಪ್ರಮುಖರು ಯಾರೇ? ಈ ಈ ಹಲ್ಲುಗಳು ರೀ, ಮತ್ತು ಎ ನಾಲಿಗೆ, ಇವೆರಡು ಭಾಗವಹಿಸ್ತಾವ. ಹಿಂಗೆ ಒಂದ್ಸತ ಹಲ್ಲು ನಾಲಿಗೆ ಜಗಳ ಮಾಡ್ತಿರ್ತಾವ. ಅವಾಗ ಹಲ್ಲಂದು ಎದಕ್ಕೆ? ನಾಲಿಗೆಗೆ. ಏ ನಾಲಿಗೆ, ನೀ ಒಂದು ಸ್ವಲ್ಪ ಹೊರಗೆ ಬಂದರ ನೋಡ, ನೀನು ಕಡ್ದ ಬಿಡ್ತೀವಿ. ನೀ ಒಂದು ಸ್ವಲ್ಪ ಹೊರಗೆ ಬಂದರ ನೋಡ, ನೀನು ಕಡ್ದ ಬಿಡ್ತೀವ ಅಂತ. ಏನೋ 32 ಹಲ್ಲುಗಳು ನಾಲಿಗೆಗೆ ಅಂದವ್ರಿ. ಅದಕ್ಕೆ ನಾಲಿಗೆ ಆನ್ಸರ್ ಕೊಡ್ತ ಏನಂತ, ಹ್ಞೂ ನೀವು 32 ಇದ್ದೀರಿ, ನಾನು ಒಂದೇ ಇದ್ದೀನಿ. ನಾನು ಏನ್ರ ನುಡಿ ಹೊತ್ತನ್ಯಾಗ ಉಲ್ಟಾ ಪಲ್ಟಾ ಮಾತಾಡಿದೆ ಅಂದ್ರೆ ನಿಮ್ಮ 32 ಹಲ್ಲು ಉದುರುವ ಹಂಗೆ ಹೊಡಿತಾರೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೇನೆ ರೀ. ಒಂದು ದೊಡ್ಡ ಯಜಮಾನ ನಿಂತಿದ್ದ ಅವನ ಮನೆ ಮುಂದೆ. ಅವ್ನು ಎಷ್ಟು ದಪ್ಪ ಇದ್ದ ಗುರ್ತನ್ರು, ಇಷ್ಟು ದಪ್ಪ ಇದ್ದ. ಅವ್ನು ನೋಡಿ ನಮ್ಮ ಗುಂಡೆ ನಗಾಕ ಸ್ಟಾರ್ಟ್ ಮಾಡಿಬಿಟ್ಟ. ಈ ಸೌಕಾರಂಗೆ ತಲೆ ಕಟ್ತ, ಯಾಕೆ ನಗಾಕತ್ತಿ ನೀನು, ಯಾಕೆ ನಗಾಕತ್ತಿ ನೀನು? ಅದಕ್ಕೆ ಗುಂಡೆ ಅಂದ. ಇವ ಸೌಕಾರ ಅಂದ್ರಿ, ನನ್ನ ಮನೆ ನೋಡಿ ನಗಾಕತ್ತೀನಿ ನೋಡಿ, ಭಾಳ ದೊಡ್ಡ ಮನೆ. ಅದಕ್ಕೆ ಅಂದ ಗುಂಡೆ, ಇಲ್ರಿ ನಾನು ನಿಮ್ಮ ಮನೆ ನೋಡಿ ನಗಾಕತ್ತಿಲ್ಲ, ನಿಮ್ಮ ಅಡ್ಡ ತಿಡ್ಡಿ ಮೈ ನೋಡಾಕತ್ತೀನಿ. ನೀವೇನ್ರ ಒಂದು ವೇಳೆ ಸತ್ರಿ ಅಂದ ನಿಮ್ಮ ಬಾಗಿಲೊಳಗಿಂದ ಹೊರಗೆ ಹೆಂಗೆ ಕರ್ಕೊಂಬರೋದು ನೋಡ್ರಿ. ಬೇಕಾಗಿತ್ತೆ? ಸಾವ್ಕಾರಂಗೆ ತಲೆ ಕೆಟ್ಟು ಬಿಡ್ತ, ಕಂಬಕ್ಕೆ ಕಟ್ಟಿ ಜಡ್ಯಾಗ ಸ್ಟಾರ್ಟ್ ಮಾಡಿಬಿಟ್ಟ ನಡಿ. ಅವಾಗ ಅವ್ರ ಗುಂಡ್ಯಾನ ಅಪ್ಪ ಬಂದರಿ, ಬಂದ ಅನ್ನಕ್ಕೆ ಸ್ಟಾರ್ಟ್, ಮಗನ ನಿನಗೆ ಬುದ್ಧಿ, ನಿಂಗೆ ಮಾತಾಡೋದು ಗುರ್ತಿಲ್ಲ ನೋಡು, ನಿಂಗೆ ಎಷ್ಟು ಸತ ಬುದ್ಧಿ ಹೇಳ್ಬೇಕ, ಮಾತಾಡುವ ಹೊತ್ತನ್ಯಾಗ ನೆಟ್ಟಗೆ ಮಾತಾಡ್ಬೇಕ. ಆ ಸಾವ್ಕಾರ ಏನ್ರ ಸತ್ತ ಅಂದ್ರೆ ಅವನ ಅಡ್ಡ ತಿಡ್ಡಿ ಮೈ ಅಡ್ಡ ತಿಡ್ಡಿ ಕಚ ಪಚ ಕಚ ಪಚ ಕಡ್ದೆ ಗೋಣಿ ಚೀಲದಾಗ ತುಂಬ್ಕೊಂಡ ಹೊರಗೆ ತಂದು ಸುಡುನು. ಬೇಕಾಗಿತ್ರ ಈ ಮಾತು? ಅವನು ಹಾಕಿ ಕಟ್ಟಿ ಬಡ್ಯಾಕ ಸ್ಟಾರ್ಟ್ ಮಾಡಿಬಿಟ್ಟ. ಇವನ ಗುಂಡ್ಯಾನ ಅಪ್ಪನ ಅಪ್ಪ ಬಂದಾರಿ, ಅಂದ್ರೆ ಗುಂಡ್ಯಾನ ಅಜ್ಜ ಬಂದ ಅಂದ, ಯಪ್ಪ ಯಾಕೆ ಬೇಕಾಗಿತ್ತು? ಹಾಂ, ಚಂದಾಗಿ ಮಾತಾಡಂತ ಎಷ್ಟು ಸತ ಹೇಳ್ಬೇಕು. ಆ ಸಾವ್ಕಾರ ಏನ್ರ ಸತ್ತ ಅಂದ್ರೆ ಹೆಂಗಿದ್ರು ಸಾಗವಾನಿ ಕಟ್ಗಿ ಮನಿ ಮಾಡ್ಸ್ಯಾನ, ಒಳಗಿಟ್ಟು ಚುಮ್ನಿ ಸುರಿವಿ ಕಡ್ಡಿ ಕೊರ್ದು ಬಿಡುನ. ಬೇಕಾಗಿತ್ರ ಮಾತಿದೆ ಆ ಕಡ್ಡಿ ನೋಡ್ರಿ ನಾಳೆ ಹಂಗಂತೆ. ಆದ್ರೆ ಸಾವ್ಕಾರ ಏನು ಬಡ್ದ, 32 ಹಲ್ಲು ಉದುರು ಹಂಗೆ ಹೊಡೆದ. ಅದಕ್ಕೆ BASAVANNAವರಂದ್ರೆ ಅಯ್ಯ ಎಂದಡೆ ಸ್ವರ್ಗ, ಎಲ್ಲವೋ ಎಂದಡೆ ನರಕ. ನೋಡ್ರಿ, ಫಸ್ಟ್ ಅವ್ರು ಮಾಡಿದ ತಪ್ಪು ಏನಂದ್ರೆ ಹಂಗೆ ಹೋಗಿ ಅಸಹ್ಯ ಯಾಕೆ ಮಾಡಬೇಕಿತ್ತು? ಆಮೇಲೆ ಅಯ್ಯ ಎಂದಡೆ ಸ್ವರ್ಗ, ಎಲ್ಲವೋ ಎಂದಡೆ ನರಕ. ಕಲಬೇಡ ಕಲಬೇಡ, ಹುಸಿಯ ನುಡಿಬೇಡ, ತನ್ನ ಬನ್ನಿಸಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇವ್ರು ಮೂರುದ್ದು ಅಪೋಸಿಟ್ ಹೋದ್ರಿ, ಅದಕ್ಕೆ ಏನಾತವ್ರಿಗೆ 32 ಹಲ್ಲು ಹೋದ್ರು ಹಂಗೆ ಹೊಡೆದ್ರ. ಯಾರೇ ಸಾವ್ಕಾರ. ನೋಡ್ರಿ, ಈ ತೋರು ಬೆರಳು ಐತಲ್ಲ, ಇದು ಏನು ಕೈ ಮಾಡ್ತಿರ್ತೈತಂದ್ರೆ, ನೀ ಹೆಂಗಿದಿ ನೋಡು, ನೀ ಹೆಂಗಿದಿ ನೋಡು, ನೀ ಹೆಂಗಿದಿ ನೋಡು, ಅವ್ನು ನೋಡು, ಹಂಗೆ ಮಾಡು ಹಿಂಗೆ ಮಾಡು, ಹೊಡೆದ್ಬಿಡ್ತೇನೆ ನೋಡು. ಅವಾಗ ಏನು ಕೈ ಮಾಡ್ತೀವಿ? ಈ ಕೈ ಮಾಡ್ತೀವಿ ರೀ. ಅವಾಗ ಬೇರೆಯವರಿಗೆ ನಾವು ಈ ಕೈ ಮಾಡೋ ಹೊತ್ತಿನಾಗ ಇವು ಮೂರು ಬಟ್ ಇರ್ತಾವಲ್ಲ, ಮೂರು ಬಟ್ ಇವು ನಮ್ಮ ಕಡೆ ತೋರಿಸ್ತಿರ್ತಾವ ರಿವರ್ಸ್. ನೀ ಹೆಂಗಿದಿ ನೋಡ್ಕೊ, ನೀ ಹೆಂಗಿದಿ ನೋಡ್ಕೊ, ನೀ ಹೆಂಗಿದಿ ನೋಡ್ಕೊ ಅಂತಿರ್ತಾವ. ಅದಕ್ಕೆ ಬಸವಣ್ಣನವರಂದ್ರೆ ಲೋಕದ ಡೊಂಕು ನೀವೇ ತಿದ್ದಿವರಿ. ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ. ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ನೋಡ್ರಿ, ಅವ ದಪ್ಪಗೈದಾನ, ಕರ್ಗೈದಾನ, ಬೆಳಗೈದಾನ, ಗಿಡ್ಕೈದಾನ, ಉದ್ಕೈದಾನ ಅನ್ನೋದು ಇವ್ರಿಗೆ ಯಾಕೆ ಬೇಕಾಗಿತ್ತದ? ನೋಡ್ರಿ, ಆಫ್ರಿಕಾದವ್ರು ಕರ್ಗೈದಾರ, ಫುಲ್ ಕರ್ಗೈದಾರ. ಯಾಕಿದಾರೆ? ಅಲ್ಲಿ ಕ್ಲೈಮೇಟ್ ಹಂಗೈತಿ. ಇನ್ನು ಆಸ್ಟ್ರೇಲಿಯಾದವ್ರು ಬಿಳಿ ಜುರುಲ್ ಇದ್ದಂಗೆ ಇದಾರ್ರಿ. ಅವ್ರು ಯಾಕೆ ಹಂಗಿದಾರೆ? ಅಲ್ಲಿ ವಾತಾವರಣ ಹಂಗೈತಿ. ಬೇರೆಯವ್ರ ಮನೆ ಸುದ್ದಿಗೆ ಹೋಗೋದು ಬೇಡ ರೀ. ನಮ್ಮ ಮನಿದ ಹೇಳ್ತೇನೆ ಕೇಳ್ರಿ. ನಮ್ಮ ಪಪ್ಪ ದಪ್ಪೊಂದು ಆಸ್ಟ್ರೇಲಿಯಾ ರೀ, ನಮ್ಮಮ್ಮ ತೆಳ್ಳಂದ. ನಮ್ಮ ಪಪ್ಪ ದಪ್ಪೊಂದು ಆಫ್ರಿಕಾ ರೀ, ನಮ್ಮಮ್ಮ ತೆಳ್ಳೊಂದು ಆಸ್ಟ್ರೇಲಿಯಾ ರೀ. ನಾವಿಬ್ರು ನಮ್ಮ ತಂಗಿ ನಾನು ಇದೀವಿ ನೋಡ್ರಿ, ಬರಬ್ಬರ್ ಸುಟ್ಟಿದ ಚಪಾತಿ ಅಂದ್ರೆ ಇಂಡಿಯಾ, ಆಫ್ರಿಕಾ ಅಂದ್ರೆ ಹೊತ್ತಿದ ಚಪಾತಿ, ಆಸ್ಟ್ರೇಲಿಯಾ ಅಂದ್ರೆ ಹಸಿ ಬಿಸಿ ಚಪಾತಿ, ಇಂಡಿಯಾ ಅನ್ನೋದೈತೆ ನೋಡ್ರಿ ಕರೆಕ್ಟ್ ಸುಟ್ಟಿದ್ದ ಚಪಾತಿ. ಅದಕ್ಕೆ ನಾವೆಲ್ಲರೂ ವರ್ಗ ಭೇದ ವರ್ಣ ಭೇದ ಮಾಡಕ್ಕೆ ಹೋಗ್ಬಾರ್ದು. ಅಲ್ಲಿ ಕ್ಲೈಮೇಟ್ ಅಲ್ಲಿ ಪರಿಸ್ಥಿತಿ ತಕ್ಕ ಅವ್ರು ಇರ್ತಾರೆ. ನಮ್ಮ ಬಸವ ಧರ್ಮದಾಗ ಮೇನ್ ಪಾಯಿಂಟ್ ಏನಂದ್ರೆ ಮಾತು ಕಡಿಮೆ, ಕಾಯಕ ಜಾಸ್ತಿ ಆಗ್ಬೇಕು. ಮಾತು ಕಡಿಮೆ ಆಗಬೇಕು, ಕಾಯಕ ಜಾಸ್ತಿ ಆಗ್ಬೇಕು ಅನ್ನೋದು ನಮ್ಮ ಬಸವ ಧರ್ಮದ ಒಂದು ಪಾಯಿಂಟ್ ರೀ. ಎಲ್ಲಾರ್ದು ಕಾಯಕಕ್ಕೆ ಹೋಗೋದು ಬೇಡ, ನನ್ನ ಕಾಯಕ ನಾನು ಮುಟ್ಕೊತೇನೆ. ನಮ್ಮ ಹುಡುಗರ ಕಾಯಕ ಏನ್ರಿ? ಅದ್ರೊಳಗು ನಮ್ಮ ಹುಡುಗರ ಕಾಯಕ ಅಂದ್ರೆ ಏನು? ಸ್ಟಡಿ ಮಾಡೋದು, ನಿಷ್ಠೆಯಿಂದ ತಿಳ್ಕೊಂಡು ತಿಳ್ಕೊಂಡು ಸ್ಟಡಿ ಮಾಡೋದು. ನಾನು ಸ್ಕೂಲ್ ಒಳಗೆ ಟೀಚರ್ ಸಿಕ್ಕಾಪಟ್ಟೆ ಹೋಮ್ವರ್ಕ್ ಕೊಡ್ತಾರ್ರಿ. ಆ ತಲೆ ಕೆಟ್ಟ ಅದನ್ನು ಬೂ ಅಂತ ಬರ್ಕೊಂತ ಹೋಗ್ತೈತೆ. ಎಕ್ಸು ಲೆಟ್ರ್ ಕೊಟ್ಟ ಅವಾಗ ನಮ್ಮ ಮಮ್ಮಿ ಧನ್ ಅಂತ ಪ್ರತ್ಯಕ್ಷ ಆಗಿಬಿಡ್ತಾರೆ. ಧನ್ ಅಂತ ಪ್ರತ್ಯಕ್ಷ ಆಗಿ ಅಂತಾರೆ. ಲತ್ತಿಗೋಣಿ ಹೇಳ್ಕೊಂಡಿರ್ತಾರ್ರಿ, ಅಡಿಗೆ ಮನೆ ಒಳಗೆ ಚಪಾತಿ ಮಾಡ್ತಿರ್ತಾರ. ಧನ್ ಅಂತ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ಅಂತಾರೆ, ಏ ಹಗರ್ಕ ಬರೀ, ದೊಂಡಗ ಬರೀ, ಮತ್ತೆ ಇನ್ನೊಂದು ಫ್ರೀ ರೀ, ತಿಳ್ಕೊಂಡ ತಿಳ್ಕೊಂಡ ಬರೀ. ನಾನು ನನ್ನ ಗಾಡಿಗೆ ಬ್ರೇಕ್ ಹಾಕಿಬಿಡ್ತೇನೆ, ಬ್ರೇಕ್ ಹಾಕಿಬಿಡ್ತೀನಿ. ಅವಾಗ ಮತ್ತೆ ಹಗರ್ಕ ತಿಳ್ಕೊಂಡು ತಿಳ್ಕೊಂಡು ದುಂಡಗ ಬರ್ಕೊಂತ ಹೋಗ್ತೇನೆ ರೀ. ಅವ ನಮ್ಮ ಮಮ್ಮಿ ನನ್ನ ಮಗ ಮಾಡಾತಾನ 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 ಅನ್ಕೊಂತ ಒಳಗೆ ಹೋಗ್ತಾರೆ. ಎಲ್ಲಿ ಅಡಿಗೆ ಮನೆಗೆ ತೆವಿ ಮೇಲೆ ಚಪಾತಿ ಇಟ್ಟು ಬಂದಿರ್ತಾರೆ ನೋಡ್ರಿ. ತೆವಿ ಮೇಲೆ ಚಪಾತಿ ಒತ್ತಿ ಹುರ್ಕಡ್ಲಿ, ಅಲ್ಲಿಂದ ಒಂದು ಜೋರ್ ಆವಾಜ್ ಬರ್ತೈತಿ. ಏನ ಏ ಸಂಧ್ಯಾ, ಹೊತ್ತಿದ ಚಪಾತಿ ಕಟ್ಟಿಡ್ತೇನ್ಲೇ, ನೀನ ತಿನ್ನೋದು ಇದನ್ನ. ನಾನು ಅದಕ್ಕೆ ಅವತ್ತಿಂದ ಹಗರ್ಕ ಬರಿತೀನಿ, ತಿಳ್ಕೊಂಡು ತಿಳ್ಕೊಂಡು ಬರಿತೀನಿ. ಮತ್ತು ಇನ್ನೊಂದು ಫ್ರೀ ರೀ, ದುಂಡಗ ಬರಿತೇನಿ. ಯಾಕಂದ್ರಿ ಹೊತ್ತಿದ ಚಪಾತಿ ಯಾರು ತಿನ್ಬೇಕ? ಕಾಯಕ ನಾವು ಭಕ್ತಿ ನಿಷ್ಠೆಯಿಂದ ತಿಳ್ಕೊಂಡು ತಿಳ್ಕೊಂಡು ಮಾಡ್ಲಿಕ್ಕಂದ್ರೆ ಹೊತ್ತಿದ ಚಪಾತಿ ಬೀಳ್ತಾವ. ಅದಕ್ಕೆ ನಾನು ಅವತ್ತಿಂದ ಹಗರ್ಕ ಬರಿತೀನಿ, ತಿಳ್ಕೊಂಡು ತಿಳ್ಕೊಂಡು ಬರಿತೀನಿ ರೀ. ಇನ್ನು ಅಭ್ಯಾಸದೊಳಗಾತ ಕಾಯಕವೇ ಕೈಲಾಸ. ನಾನು ಕಾಯಕ, ನನ್ನ ಕಾಯಕ ಏನು ಸ್ಟಡಿಯನ್ನು ನಾನು ನಿಷ್ಠೆಯಿಂದ ಮಾಡಿದೆ ಅಂದ್ರೆ ನಂಗೆ ಚಲೋ ಚಪಾತಿ, ಇಲ್ಲಿಕಂದ್ರೆ ಹೊತ್ತಿದ ಚಪಾತಿ. ನೀವು ನೋಡ್ರಿ, ನಾ ಸ್ಟುಡಿಯೋ ಒಳಗೆ ಭೂ ಅಂತ ಹೋಗ್ತಿದ್ದೆ. ಹಿಂಗೆ ನಂಗೆ ಮೊದ್ಲು ಭಾಷಣ ಮಾಡ್ತಿದ್ದೆ ರೀ. ತಿಂಗಳಕ್ಕೊಂದು 7-8 ಫಂಕ್ಷನ್ರ ಬರ್ತಾವ ನನಗೆ ಭಾಷಣಕ್ಕೆ. ಅವಾಗ ಬೂ ಅಂತ ಓಡಿ ಹೋಗಿಬಿಡ್ತಿದ್ದೆ ನಾನು. ಮೈಕ್ ಹಿಡ್ಕೊಳ್ಳೋದು, ಬೂ ಅಂತ ಅನ್ನೋದು, ಓಡಿ ಹೋಗಿಬಿಡೋದು. ಆದ್ರೆ ನಾನು ಅಭ್ಯಾಸ ಮತ್ತು ಈ ಭಾಷಣವನ್ನ ಐತಿ ನೋಡ್ರಿ ಬ್ಯಾಲೆನ್ಸ್ ಮಾಡಾತೀನಿ. ಯಾಕೆ? ಅದಕ್ಕೆ ಕಾರಣ ಯಾರು? ನಮ್ಮ ಅಪ್ಪ ಮತ್ತು ಅಮ್ಮ. ನೋಡ್ರಿ, ಈ ವಚನ ಸಾಹಿತ್ಯ ಅನ್ನೋದು, ಓದಿಡೋದಲ್ಲ, ಅದನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೋಬೇಕು. ಅದರೊಳಗೆ ನಮ್ಮ ಹುಡುಗರು ಅಂದ್ರೆ ಮೊದಲು ಲಾಗ್ ಸ್ಕ್ರೀನಿಗೆ WhatsApp, Twitter, Facebook, YouTube set ಮಾಡಿರ್ತಾರೆ.